ಕಣ್ಣಿಗೆ ತಿವಿದು ಬಚಾವಾಗಿದ್ ಗೊತ್ತು, ಪ್ರಾಣಿಗಳಿಗೆ ಬೆಂಕಿ ತೋರಿ ಬಚಾವಾಗಿದ್ದು ಗೊತ್ತು. ಆದ್ರೆ ಮೈಸೂರಿನಲ್ಲೊಬ್ಬ ಚಿರತೆ ಕಣ್ಣಿಗೆ ತಿವಿದು ಬಚಾವಾಗಿದ್ದಾನೆ. ಮೈ ಮೇಲೆ ಎರಗಿ ಬಂದ ಚಿರತೆ ಕಣ್ಣಿಗೆ ತಿವಿದ, ಬಾಯಿ ಹಾಕಿದ ಚಿರತೆಯನ್ನ ಓಡಿಸ್ತಾ ಹೊತ್ಕೊಂಡು ಹೋಗಿದ್ದ ಚಿರತೆಯನ್ನೇ ಓಡಿಸಿದ್ದಾನೆ ಈ ಬಾಲಕ. ಚಿರತೆ ದಾಳಿಯಿಂದ ಪಾರಾಗಿ ಜೀವ ಉಳಿಸ್ಕೊಂಡಿದ್ದಾನೆ ಬಾಲಕ. ಬಾಲಕನ ಕತ್ತು ಹಾಗೂ ಮೈ ಮೇಲೆ ಇಪ್ಪತ್ತಕ್ಕೂ ಹೆಚ್ಚು ಹೊಲಿಗೆಯನ್ನ ಹಾಕಲಾಗಿದೆ.
ಕತ್ತೆಲ್ಲ ನಾಲ್ಕಾಗಿದೆ. ಬಟ್ಟೆ ಹಾಕಿರ್ಲಿಲ್ಲ ಅವನು.
ಈ ಬಗ್ಗೆ ಮಾತನಾಡೋದಕ್ಕೆ ಈ ಬಾಲಕನ ತಂದೆ ರವಿಕುಮಾರ್ ಅವರೇ ಸ್ವತಃ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ರವಿಕುಮಾರ್ ಅವರೇ.
ಆಯಿತು ಮೇಡಮ್, ನಮಸ್ತೆ ಮೇಡಮ್.
ಹಲೋ,
ನಮಸ್ತೆ ಮೇಡಮ್.
ಎಂಥವ್ರಿಗಾದ್ರೂ ಈ ಹುಲಿ ಚಿರತೆಯನ್ನ ನೋಡ್ಬಿಟ್ರೆ ಆ ಕ್ಷಣಕ್ಕೆ ಒಂದ್ ರೀತಿ ಗಾಬರಿಯಿಂದ ಕೈಕಾಲೇ ಆಡಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಅಂಥದ್ರಲ್ಲಿ ನಿಮ್ಮ ಮಗ ಅದರಿಂದನೇ ಬಚಾವಾಗಿ ಬಂದಿದ್ದಾನೆ. ಯಾವಾಗ ನಡೆದಿರುವಂಥದ್ದು ಈ ಈ ಘಟನೆನ ಎಕ್ಸ್ಪ್ಲೈನ್ ಮಾಡ್ಬೋದಾ, ಹೇಗಾಯ್ತು ಏನಾಯ್ತು ಅಂತ?
ಹೌದು ಮೇಡಮ್. ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀವಿ ಮೇಡಮ್. ನಮ್ಮ ಮಗನೇ ಮಾತಾಡ್ತಾನೆ ಮೇಡಮ್. ಹಲೋ,
ಹಲೋ,
ನಮ್ಮ ಮಗನ ಕೈಲಿ ಕೊಡ್ಲಾ ಮೇಡಮ್?
ಹಾ ಕೊಡಿ ಕೊಡಿ ಕೊಡಿ.
Hello, good afternoon.
Hello
Hello
hello,
hello
hi Nandan, ಹೇಗಿದ್ಯಾ ಈಗ?
ಚೆನ್ನಾಗಿದ್ದೀನಿ.
ಓಕೆ, ಈಗ ಚಿರತೆಯನ್ನ ನೋಡಿದ ತಕ್ಷಣಕ್ಕೆ ನಿನಗ್ ನಿನಗ್ ನಿಜವಾಗ್ಲೂ ಭಯ ಆಗ್ಲಿಲ್ವಾ? ಆ ಕ್ಷಣಕ್ಕೆ ನೀನ್ ಯಾವ ರೀತಿ ತಲೆ ಓಡಿಸ್ದೆ ಅಂತ?
ಭಯ ಆಗಲಿಲ್ಲ.
ಹಲೋ,
ಹಲೋ,
ಹಾ ಹಾ ನಂದನ್ ಮಾತಾಡು.
ಭಯ ಆಗಲಿಲ್ಲ. ಹುಲ್ಲುರಿಬೇಕಾದ್ರೆ ಬಂದು ಅಟ್ಯಾಕ್ ಮಾಡ್ತು.
ನೀನ್ ಒಬ್ನೇ ಇದ್ದ ಆ ಸಂದರ್ಭದಲ್ಲಿ? ಯಾವಾಗ ಆಗಿದ್ದು ಈ ಒಂದು ಘಟನೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದಾ ಏನಾಯ್ತವತ್ತು ಅಂತ?
ಸಂಜೆ ಶನಿವಾರ ಸಂಜೆ ಆರೂವರೆಯಲ್ಲಿ, ಆರೂವರೆ ಕಾಲಲ್ಲಿ ನಮ್ಮ ತಂದೆಯವರು ಒಳಗಡೆ ಹಾಲು ಕರೀತಾ ಇದ್ರು.
ಹಾ, ಓಕೆ, ಹಾ ಹಾ
ನಾನು ಹುಲ್ಲು ಮಡಗ್ತೀನಿ ಅಂತ ಹುಲ್ಲನ್ನು ಹಗ್ಗ ಹಾಯಿಸಿ, ಆಗ ಹುಲ್ಲನ್ನು ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣನೇ ಅದು ಬಂದು ಅಟ್ಯಾಕ್ ಮಾಡ್ತು ಹಿಂದಿನಿಂದ.
ಓಕೆ
ಆಗ ಹಿಡ್ಕೊಂಡು ಕತ್ತನ್ನ ಹಿಡ್ಕೋತು. ಕತ್ತು ಹಿಡ್ಕೊಂಡ ತಕ್ಷಣ ನಾನು ಎರಡು ಸಲ ತಳ್ಳಿದೆ, ತಳ್ಳಿದ್ರು ಬಿಡಲಿಲ್ಲ ಅದು. ಆಗ ನಮ್ಮ ತಂದೆ ಬಿಡಲಿಲ್ಲ ಅಂತ ಅಪ್ಪ ಅಂತ ಕೂಗಿದೆ. ಕೂಗಿದ ತಕ್ಷಣ ಅದು ಆಚೆ ಬರಲಿಲ್ಲ. ಆಗ ಇನ್ನು ಬದುಕ್ಸೋದಿಲ್ಲ ಅಂತ ಕಣ್ಣಿಗೆ ಚುಚ್ಚಿದಾಗ ಅದು ಬಿಟ್ಟು ಬಿಟ್ಬಿಟ್ಟ ತಕ್ಷಣ ಅದು ನನಗೆ ತಪ್ಪೋಯ್ತು.
okay, thank you Nandan news eighteen Kannada ಜೊತೆ ಮಾತನಾಡಿದಕ್ಕೆ. ನಿಜಕ್ಕೂ ನಿನ್ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಎಂತೆಂಥ ದೊಡ್ಡ ದೊಡ್ಡವರೇ ಚಿರತೆಯನ್ನ ನೋಡಿದ ತಕ್ಷಣ ಅವ್ರಿಗೆ ಕೈಕಾಲು ಆಡೋದಿಲ್ಲ, ನೋಡಿದ ತಕ್ಷಣನೇ ಒಂದ್ ರೀತಿ ಭಯಕ್ಕೆ ಗಾಬರಿಗೆ ಒಂದು ಶಾಕ್ ಆಗುತ್ತೆ. ಅಂಥದ್ರಲ್ಲಿ ನೀನು ಹೆದರದೆ ಚಿರತೆಯನ್ನೇ ಕಣ್ಣಿಗೆ ಚಿರತೆ ಕಣ್ಣಿಗೆ ತಿವಿದು ಆ ಒಂದು ಸಾವನ್ನೇ ಗೆದ್ದು ಬಂದಿದ್ಯಾ. Thank you so much news eighteen Kannada ಜೊತೆ ಮಾತನಾಡಿದಕ್ಕಾಗಿ.
ಸುದ್ದಿ ಮುಂದುವರಿದೆ ಚಿಕ್ಕ ಬ್ರೇಕ್ ಆದ್ಮೇಲೆ.